ಹಳ್ಳಿ ಪಾಡು ತರನಾನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಾಯ್.
ಅಂಗಳದೊಳಗೇನೆ, ಅಂಗದ ಬೆಳಗೇನೆ, ಎತ್ತಣ ಹೊಂಟೀರೆ, ಇಪ್ಪಣ ಹೊಂಟೀರೆ, ಇಪ್ಪಣ ಎಲ್ಲಿಗೆ, ಬೆಂಕಣ ದೂರಿಗೆ, ಬೆಳಗಿಗೆ ಲಗ್ನಾನ, ಅಲ್ಕಣ ಸೋಬಾನ.
ಹಾಯ್. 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 ಏಸೊಂದು ಭಾರ ಹೊರುತ್ತಾಳೆ, ನಗುತ್ತಿರುತ್ತಾಳೆ. ಏಸೊಂದು ಜೀವ ಕಾಯುತ್ತಾಳೆ, ಗಂಜಿ ನೀಡುತ್ತಾಳೆ. ಬೆಟ್ಟದ ಬೆಡಗವ್ವ, ಜುಟ್ಟಿಗೆ ಬಣ್ಣದ ಬಿಲ್ಲವ್ವ. ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವ.
ತೆಂಗು ಏನು ಹೇಳ್ತೈತೆ ನಮ್ಗೆ ರೈತರಿಗೆ, ನೀನು 3 ವರ್ಷ ನನ್ನ ಜೋಪಾನ ಮಾಡು, ನಾನು ನಿನ್ನ 100 ವರ್ಷ ಜೋಪಾನ ಮಾಡ್ತೀನಿ ಅಂತ ಹೇಳ್ತಾನೆ. 3 ವರ್ಷ ಅದನ್ನು ನಾವು ಸಾಕಿ ಸಲುಹಿದ್ರೆ ಅದು ಒಂದು 100 ವರ್ಷದವರೆಗೆ ಫಲ ಕೊಡ್ತೈತೆ ನಮ್ಗೆ.
ಒಂಟೆ ಒಂಟೆ ಇದೆ ಇಲ್ಲ? ನೀರು ಯಾವಾಗ ಸಿಗುತ್ತೋ ಅವಾಗ ತಗೊಂಡು ಶೇಖರಣೆ ಮಾಡಿ ಇಟ್ಕೊಂಡ್ಬಿಡುತ್ತೆ, ಹೌದಲ್ಲ? ಅದು ಕೂಡ ಒಂದು ಜೀವ ವೈವಿಧ್ಯತೆ. ಅದಕ್ಕೆ ಯಾಕೆ ಹಂಗೆ ಮಾಡ್ಕೊಳ್ಳುತ್ತೆ ಅಂತಂದ್ರೆ ಅದು ಯಾವಾಗ ಬೇಕು ಅವಾಗ ನೀರು ಸಿಗಲ್ಲ ಅಲ್ಲಿ. ಅದಕ್ಕೆ ನೀರು ಅಡಿಕೆ ಆದಾಗ ಸಿಗುತ್ತಾ ನೀರಲ್ಲಿ? ಇಲ್ಲ. ಹಾಗಾಗಿ ಆ ನೀರನ್ನು ತಾನೇ ಶೇಖರಣೆ ಮಾಡಿಕೊಂಡು ತನಿಗೆ ಯಾವಾಗ ನೀರು ಕುಡಿಬೇಕಂತ ಅನ್ಸುತ್ತೋ ಅವಾಗ ಕುಡಿತಾ ಮತ್ತೆ ಅದು ತನ್ನ ಬಾಡಿ ಒಳಗಡೆನೆ ಅದು ರಿಫ್ಲೆಕ್ಟ್ ಮಾಡ್ಕೊಳ್ತಾ ಇರುತ್ತೆ.
ಬರುತ್ತೆ ಒಂದ್ ತಿಂಗಳ ಬಿಟ್ಟ ಮೇಲೆ ನಿಂಬೆಹಣ್ಣಿಂದ ರೊಕ್ಕ. ಅಂದ್ರೆ ವರ್ಷ ಪೂರ್ತಿ ಅವ್ರಿಗೆ ಒಂದೊಂದೇ ಬೆಳೆ ಮಾಡ್ಕೊಂಡಂಗಲ್ಲ, ಆರ್ಥಿಕವಾಗಿ ಕೂಡ ಅವ್ರು ಸಬಲರಾಗ್ತಾರ. ಆದ್ರೆ ನಾವು ಗದ್ದೆ ಬೆಳೆದ್ರಂಗೆಲ್ಲ ಒಂದ್ಸಲ ಕಟಾವು ಮಾಡಿದ್ರೆ ಮುಗಿ, ಮತ್ತೆ ಒಳ್ಳೆ ಇನ್ನೊಂದ್ಸಲ ಬೆಳೆ ಬರ್ಬೇಕು. 6 ತಿಂಗಳ ಆಗ ಮಟ್ಟ ನಮ್ಗೆ ರೊಕ್ಕ ಇಲ್ಲ. ಅಥವಾ ನಿಜವಾಗ್ಲಂದ್ರೆ ಇದು ಜೀವ ವೈವಿಧ್ಯತೆ ಬೆಸ್ಟ್ ಎಕ್ಸಾಂಪಲ್. ಅದಕ್ಕೋಸ್ಕರ ನಾವು ಈ ತೋಟವನ್ನ ಸೆಲೆಕ್ಟ್ ಮಾಡಿದ್ದು. ಸೊ ಅವ್ರೀಗ ಹೊಸ ಒಂದು ಬೆಳೆಯನ್ನು ಕೂಡ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರ ಕಾಫಿ. ಸೊ ಅದರಲ್ಲಿ ಕೂಡ ಅವ್ರು ಬೆಳೆದು ಯಶಸ್ವಿ ಆಗಲಿ. ಸೊ ಆ ಕಾಫಿ ತೋಟ
ಈ ಇವತ್ತು ಯಾರ್ದೋ ಊಟದ ಹಬ್ಬ ಐತಂದ್ರ ನಿಮ್ದೇ ಇರ್ಲಿ, ಇನ್ನ ನಿಮ್ದು ಅಲ್ಲದೆ ಇದ್ರೆ ನಿಮ್ಮ ಫ್ರೆಂಡ್ಸಿಂದ ಇರ್ಲಿ, ಎಲ್ಲರೂ ಸೇರಿ ಕೇಕ್ ಕಟ್ ಮಾಡೋದ್ರ ಬದಲು ಇಷ್ಟು ಸಸಿಗಳನ್ನಂತ ನೆಡ್ರಿ. ಬರೀ ನೆಡೋದಷ್ಟೇ ಅಲ್ಲ, ನೆಟ್ಟ ಮೇಲೆ ಅವನ್ನ ಕರೆಕ್ಟಾಗಿ ನೀರು, ಬೆಳಕು, ಗೊಬ್ಬರ ಎಲ್ಲ ನೀಟಾಗಿ ನೋಡಿದ್ರೆ ಅವಾಗ ನೀವು ಇಲ್ಲಿಗೆ ಬಂದಿದ್ದು, ಈ ತೋಟಕ್ಕೆ ಬಂದಿದ್ದು, ತೋಟ ನೋಡಿ ಹೋಗಿದ್ದು ಸಾರ್ಥಕ ಆಗ್ತದೆ. ಏನಂತೀರಿ ಮಕ್ಕಳ?
ಅಂತ ಕರಿತೀವಿ. ಇಲ್ಲಿ ಜೀವ ವೈವಿಧ್ಯತೆ ಅಂದ್ರೆ ಸಸ್ಯಗಳು ಬಂದವು, ಪ್ರಾಣಿಗಳನ್ನು ಬಂದವು, ಸೂಕ್ಷ್ಮಾಣು ಜೀವಿಗಳು ಕೂಡ ಬರ್ತಾವ. ಸೊ ಎಲ್ಲರೂ ಒಟ್ಟಿಗೆ ಬಾಳ್ತಾರ, ಹೌದಾ? ಯಾಕೆ ಬಾಳ್ತಾರ ಅಂದ್ರೆ ಒಬ್ಬರಿಂದ ಇನ್ನೊಬ್ರಿಗೆ ಉಪಯೋಗ ಇರುತ್ತ. ಹೇಗೆ? ಫಾರ್ ಎಕ್ಸಾಂಪಲ್, ಈಗ ಎರೆಹುಳು ಏನ್ ಮಾಡುತ್ತೆ ಅಂದ್ರೆ ಮಣ್ಣನ್ನ ಸಡಿಲಗೊಳಿಸುತ್ತ, ರಂಧ್ರಯುಕ್ತಗೊಳಿಸುತ್ತ. ಸೊ ಆ ರಂಧ್ರಗಳ ಮೂಲಕ ಬೇರುಗಳಿಗೆ ಸುಲಭವಾಗಿ ಆಮ್ಲಜನಕ, ಗಾಳಿ, ನೀರು ಸುಲಭವಾಗಿ ಸಿಗುತ್ತಾ, ಆರಾಮಾಗಿ ಏನಾಗ್ತಾವ, ಗಿಡಗಳು ಬೆಳಿತಾವ.
ಹಾಡು ತರನಾನ ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬು.